ನಾವು ಎರಡು ಸಾವಿರದ ಒಂಬತ್ತರಲ್ಲಿದ್ದ ಇಲ್ಲಿವರೆಗೇನಾದರೂ ಕೂಡ ನಮ್ಮ ಅಭ್ಯರ್ಥಿ ಬಿ ಜೆ ಪಿ ಅಭ್ಯರ್ಥಿನ ಗೆದ್ದಂಥ ಕ್ಷೇತ್ರ ಮತ್ತು ನಮ್ಮ ಅಭ್ಯರ್ಥಿ ಡಾಕ್ಟರ್ ಬಸರಾಜರು ಗೆಲ್ಲದ್ರಲ್ಲಿ ಎರಡನೇ ಮಾತು ಈ ಕ್ಷೇತ್ರ ಆಗಲ್ಲ ಲಕ್ಷಾಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂಥದ್ದೇನಿಲ್ಲ ಅಂತ ನಮ್ಮ ಜನರ ಮತದಾರರು ಹೇಳ್ತಾ ಇದ್ದಾರೆ ಅಂತ ಹೈ ವೋಲ್ಟೇಜಿನ ಕ್ಷೇತ್ರ ಏನಲ್ಲ ನಾವು ಎರಡು ಸಾವಿರದ ಒಂಬತ್ತರಲ್ಲಿದ್ದ ಇಲ್ಲಿವರೆಗೇನಾದರೂ ಕೂಡ ನಮ್ಮ ಅಭ್ಯರ್ಥಿ ಬಿ ಜೆ ಪಿ ಅಭ್ಯರ್ಥಿನ ಗೆದ್ದಂಥ ಕ್ಷೇತ್ರ ಪಾರ್ಲಿಮೆಂಟ್ ಕೊಪ್ಪಳ ಪಾರ್ಲಿಮೆಂಟ್ ಬಂದಾಗ ಹದಿನಾಲ್ಕರಿಂದ ಇಪ್ಪತ್ನಾಲ್ಕವರೆಗೇ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿಲ್ಲ ನಮ್ಮ ಅಭ್ಯರ್ಥಿ ಗೆದ್ದಂಥ ಕ್ಷೇತ್ರ ಆಗೋದಕ್ಕಿಂತ ಭಾಳಷ್ಟು ಯಾಕಂದರೆ ಇಲ್ಲೊಂಥರ ಹೈ ವೋಲ್ಟೇಜ್ ಕ್ಷೇತ್ರ ಸಿ ಎಮ್ ಒಂದು ಹತ್ತಿರದಿರೋಂಥ ಕ್ಯಾಂಡಿಡೇಟ್ ಐ ವೋಲ್ಟೇಜ್ ಯಂತ್ರ ಅದಕ್ಕೇನಿಲ್ಲ ಇಲ್ಲೇನು ಸಿ ಎಮ್ನ ಓಟ್ ಕೂಡ ಇಲ್ಲ ಸಂಘಟನೆ ಮಾಡಿ ಓಟ್ ಹಾಕ್ಸ್ಬಿಡ ಆದರೆ ನಮ್ಮ ಮತದಾರರು ನಮ್ಮ ಪಕ್ಷದ ಮುಖಂಡರು ಭಾಳ ಸೀರಿಯಸ್ ಆಗಿ ಮಾಡ್ತಿದ್ರೆ ಮೋದಿ ಹಲೆ ಮೋದಿಯ ಒಂದು ಏಜುನ್ಗಳು ಇವತ್ತು ಏನು ಜನರಿಗೆ ಇಂಪ್ಲಿಮೆಂಟ್ ಆದಂಥ ಕೆಲಸ ಇಂದಕ್ಕೆ ನಮ್ಮ ಸರ್ಕಾರದಾಗ ಮಾಡಿದಂಥ ಏಜುನ್ಗಳು ಈ ಭಾಗದಾಗ ಈ ರಾಜ್ಯದ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಬೊಮ್ಮಾಯಿ ಸಾಬ್ರಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಹಲವಾರು ಇವತ್ತು ಇಡೀ ಮೂವತ್ತು ಜಿಲ್ಲೆಯಲ್ಲಿ ವಿಶೇಷವಾಗಿ ಕೊಪ್ಪಳ ಜಿಲ್ಲೆಗೆ ಹಲವಾರು ಯೋಜನೆ ಕೊಟ್ಟಂಥ ಜಿಲ್ಲ ಅಂತ ನಾವು ಭಾವಿಸು ಸಮಂತರ ಜಲಾಶ ಆಗ್ಬೋದು ಅಂಜನೇರಿ ಬೆಟ್ಟದ್ದಾಗ್ಬೋದು ಕೊಪ್ಪಳ ಮಟ್ಟಕ್ಕೆ ಕೊಟ್ಟಂಥ ಅನುದಾನ ಹಲವಾರು ಮಠ ಮಂದಿರಕ್ಕೆ ಕೊಟ್ಟಂಥದ್ದು ಅನುದಾನಗಳು ಮೂಲಭೂತ ಸೌಕರ್ಯಕ್ಕೆ ಭಾಳಷ್ಟು ಕೊಟ್ಟಾರೆ ಹಂಗಾಗಿ ಜನರ ಮರೆಯಲಾರ್ದೇ ಮತ್ತು ನಮ್ಮ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ರು ಗೆಲ್ಲೋದ್ರಲ್ಲಿ ಎರಡನೇ ಮಾತು ಗೆಲ್ಲದರಲ್ಲಿ ಕೂಡ ನಮ್ಮ ಅಭ್ಯರ್ಥಿ ಹದಿಮೂರು ಹತ್ತೊಂಬತ್ತರಲ್ಲಿ ಕೂಡ ಎರಡು ಸಾವಿರದ ಹದಿಮೂರು ಹತ್ತೊಂಬತ್ತರಲ್ಲಿ ಮೂವತ್ತೇಳು ಮೂವತ್ತಾರು ಸಾವಿರದಲ್ಲಿ ಗೆದ್ದಂತೆ ಉದಾಹರಣೆಗಳು ಈ ಸತ್ರ ಆಗಲ್ಲ ಲಕ್ಷ ಅಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಇವತ್ತು ನೋಡಿ ಜನರು ಇಂಥ ಬಿಸಿಲಲ್ಲಿ ಕೂಡ ನೂರಾರು ಜನ ಬಂದು ಇವತ್ತು ಮೀಟಿಂಗ್ ಕುಂದಿರ್ತಾರೆ ಪಕ್ಷರ ಅಭಿ ಅಭಿವೃದ್ಧಿ ಬಗ್ಗೆ ತಿಳ್ಕೊಂತಾರ ಪಕ್ಷರ ಅಜೆಂಡ್ ಏನಂತ ತಿಳ್ಕೊಂಬಂಥ ಕೆಲಸ ಮತದಾರ ಮಾಡೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ಗೆಲ್ತೀವಿ ಅದರಲ್ಲಿ ಎರಡೇ ಮಾತ್ರ ರಾಯಚೂರು ಕೊಪ್ಪಳ ಬಳ್ಳಾರಿ ಓಸಲ ನಾವು ರಾಯಚೂರು ಕೊಪ್ಪಳ ಹೆಂಗೆ ಮೂರು ಜಿಲ್ಲೆ ಗೆದ್ದೀವಿ ಒಂದಾಗಿ ಒಕ್ಕಟ್ಟಾಗಿ ಈ ಸತ್ರ ಕೂಡ ಮೂರು ಜಿಲ್ಲಾ ಅಭ್ಯರ್ಥಿ ಕೂಡ ಗೆಲ್ಲತ್ತಾರದು ಬರೀ ಕೊಪ್ಪಳ ವಿಶೇಷವಾಗಿ ರಾಯಚೂರು ಕೊಪ್ಪಳ ಬಳ್ಳಾರಿ ಐದು ಗ್ಯಾರಂಟಿ ಏನು ಅದು ದೊಡ್ಡ ಇಂಪ್ಲಿಮೆಂಟ್ ಆಯಿತು ಲಾ ಕೊಟ್ಟಂಥ ಯೋಜನೆಗಳಲ್ಲಿ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಒಂದು ಹಲವಾರು ಯೋಜನೆಗಳು ಕೊಟ್ಟೈತೆ ಇವತ್ತು ವಿಶ್ವಕರ್ಮ ಯೋಜನೆ ಅಂತ ಇವತ್ತು ನೋಡಿದ್ರಿ ಇದು ಹೌದಾ ಅದು ಎಂತ ಇಡೀ ನಾನು ಭಾಳಷ್ಟು ಇವತ್ತು ನಮ್ಮ ಜಿಲ್ಲೆಲ್ಲಿದ್ದೇನೆ ಎಪ್ಪತ್ತು ಸಾವಿರ ಅರ್ಜಿ ಅರ್ಜಿ ಹಾಕ್ಯಾರ ಫಲಾಭುಗಳು ನಮಗೆ ಈ ಯೋಜನೆ ಫಲ ಸವಲತ್ತು ಬೇಕಂತೇಳಿ ಇಲ್ಲಿರೋಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅಧಿಕಾರಿಗಳು ಬರೀ ಹತ್ತೇ ಸಾವಿರ ಅರ್ಜಿ ಇಂಪ್ಲಿಮೆಂಟ್ ಮಾಡ್ಯಾರ ಇನ್ನು ಅರವತ್ತು ಸಾವಿರ ಅರ್ಜಿ ಪೆಂಡಿಂಗ್ ಇಟ್ಟಾರೆ ಯಾಕಂದರೆ ಐದು ಗ್ಯಾರಂಟಿನ ಮೀರಿಸ ಐದು ಗ್ಯಾರಂಟಿನೂ ನಮ್ಮ ಹೆಸರು ಕಳೆದು ಬಿಡ್ತೈತಿ ಇದು ವಿಶ್ವಕರ್ಮ ಯೋಜನೆ ಕೇಂದ್ರ ಸರ್ಕಾರ ಯೋಜನೆಯ ಅಂತೇಳಿ ನಮ್ಮ ಯೋಜನೆಗಳು ಪೆಂಡಿಂಗ್ ಇಡಂತ ರಾಜ್ಯ ಸರ್ಕಾರ ಮಾಡಿದ್ರು ಹಲವಾರು ಯೋಜನೆಗಳು ಇವತ್ತು ಕೇಂದ್ರ ಸರ್ಕಾರ ಯೋಜನೆಗಳು ರಾಜ್ಯ ಸರ್ಕಾರದವರು ಅಧಿಕಾರಿಗಳು ಸರ್ಕಾರ ಮಂತ್ರಿಯಲ್ಲಿ ಇಂಪ್ಲಿಮೆಂಟ್ ಮಾಡ್ತಿಲ್ಲ ಸರ್ಕಾರ ಸೂಚನೆ ಬರ್ತೈತೆ ಅಧಿಕಾರಿಗಳಿಗೆ ಹಲವಾರು ಇವತ್ತು ಕೇಂದ್ರದ ಅಧಿಕಾರಿಗಳು ಬಂದಾಗ ರಾಜ್ಯ ಸರ್ಕಾರದ ಅಧಿಕಾರಿಗಳು ಅವ್ರ ಜೊತೆಗೂ ಕೈ ಜೋಡಿಸಿ ಕೇಂದ್ರ ಸರ್ಕಾರದ ಯೋಜನೆ ಹೇಳೋಕೆ ಮುಜುಗಾರು ಪಡಿತಾ ರಾಜ್ಯ ಸರ್ಕಾರ ಅಧಿಕಾರಿಗಳು ಅದಕ್ಕಾಗಿ ಭಾಳಷ್ಟು ಜನ ಕೂಡ ಈ ದೇಶದ ಪ್ರಧಾನಿ ಒಬ್ಬ ನಾಯಕಲ್ಲ ಒಂದು ಧರ್ಮಕ್ಕೆ ನಾಯಕಲ್ಲ ಒಂದು ದೇಶಕ್ಕೆ ಕೂಡ ನಾಯಕ ಅಲ್ಲ ಅಂತ ಕೂಡ ನಾವು ಭಾವಿಸಬೇಕು ಇಡೀ ಈಶ್ವರ ನಾಯಕ ಅಂತ ಇಡೀ ಹಲವಾರು ವಿಶ್ವದಲ್ಲಿ ಹಲವಾರು ರಾಷ್ಟ್ರದಲ್ಲಿ ಹೋದಾಗ ಕೂಡ ನಮ್ಮ ದೇಶದ ಪ್ರಧಾನಿ ಬಗ್ಗೆ ಎಷ್ಟು ಪ್ರೀತಿಯಿಂದ ದನಿ ಕೂಗ್ತಾರಂತ ತಮಗೆ ಗೊತ್ತಾಯ್ತು ಹಂಗಾಗಿ ನಮ್ಮ ದೇಶದ ಪ್ರಧಾನಿ ಹಲೆ ಅವ್ರು ಮಾಡಿದಂಥ ಯೋಜನೆಗಳು ನಮ್ಮ ಸರ್ಕಾರ ಹಿಂದಕ್ಕಿದ್ದಂಥ ಸಂದರ್ಭದಲ್ಲಿ ಮಾಡಿದಂಥ ಏನು ಜನ ಭಾಳ ನೀರವರಿಗೆ ಆದ್ಯತೆ ಕೊಟ್ಟಿದ್ದ ಟೈಮು ಕರೆಂಟಿಗೆ ಆದ್ಯತೆ ಕೊಟ್ಟಂಥ ಟೈಮು ಇವು ಯಾವ ಗ್ಯಾರಂಟಿ ಇಂಪ್ಲಿಮೆಂಟ್ ಆಗ್ತಿಲ್ಲ ಅವ್ರಿಗೆ ಅವ್ರಿಗೆ ಇಂಪ್ಲಿಮೆಂಟ್ ಅವ್ರು ಏನೋ ರಾಜ್ಯ ಸರ್ಕಾರ ಚುನಾವಣೆಯಲ್ಲಿ ಅವ್ರಿಗೆ ಕೆಲಸ ಆಗೈತೆ ನಾನು ನಿಲ್ಲಂತಿಲ್ಲ ಅವತ್ತಿನ ವಾತಾವರಣ ಇವತ್ತಿಲ್ಲ ನಾಳೆ ನಾಲ್ಕನೇ ತಾರೀಕಿಗೆ ಗೊತ್ತಾಗ್ತೈತಿ ಜನ ಯಾರಿಗೆ ಉತ್ತರ ಕೊಡ್ತಾರೆ ರಾಜ್ಯದಾಗ ದೇಶದ ಬಗ್ಗೆ ಹೇಳೋಕ್ಕೋಗಲ್ಲ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಯಾವ ಪಾರ್ಲಿಮೆಂಟ್ ಯಾವ ಪಕ್ಷಕ್ಕೆ ಎಷ್ಟು ಅಂತ ಜನ ಉತ್ತರ ನಾಲ್ಕನೇ ತಾರೀಕು ಕೊಡ್ತಾರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಮ್ಮ ಅಭ್ಯರ್ಥಿನ ಗೆಲ್ತಾರಂತ ಒಂದು ಗುರಿ ಐತಿ ಸಂಕಲ್ಪ ಐತಿ ಆದರೆ ಹೆಚ್ಚಿನ ಸಿಗು ಹೋಸಲ್ಲಿ ಇಪ್ಪತ್ತೈದು ಇಲ್ಲ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತು ನೋಡಿ ಇವತ್ತು ಮೂರು ಪಾರ್ಲಿಮೆಂಟ್ ಮೂರು ಪಾರ್ಲಿಮೆಂಟ್ ಗೆಲ್ತೀವಿ ಜನರ ಅಭಿಪ್ರಾಯ ಹಿಂದಕ್ಕೊಂದು ವಾರದ ಏನು ಏನೋ ಅರ್ಥ ತೆಗಿರ್ತೀವಿ ಏನಿಲ್ಲ ಇವತ್ತು ಇರೋಂಥ ಮುಖ್ಯಮಂತ್ರಿ ವಿಧಾನಸಭೆ ಚುನಾವಣೆ ಮಾಡ್ದಂಗೆ ಮಾಡ್ತಾರೆ ತಾಲ್ ತಾಲೂಕಿಗೆ ಹೋಯ್ ಪ್ರತಿ ವಿಧಾನಸಭಾ ಕ್ಷೇತ್ರದ ಮೀಟಿಂಗ್ ಮಾಡ್ತಾರೆ ಅಂದರೆ ಅವ್ರಿಗೆ ಆ ಪರಿಸ್ಥಿತಿ ಬಂದ್ಬಿಡುತ್ತೆ ನಾವು ಹೆಂಗಾರು ಗೆಲ್ಲ ಏನಾದ್ರೂ ಗೆಲ್ಲಾಕೊಂದು ತಂತ್ರಗಾರಿಕೆ ಮಾಡ್ಬೇಕಂತ ಪ್ರತಿ ವಿಧಾನಸಭಾ ಕ್ಷೇತ್ರ ಮಾಡ್ತಾರೆ ನಮ್ಮ ಮೋದಿ ಹಂಗಲ್ಲ ನಾಲ್ಕು ಪಾರ್ಲಿಮೆಂಟ್ ಒಂದೇ ತಲೆ ದನಿ ಕೂಗಿದ್ರೆ ಕೋಟಿ ಜನ ಕೂಗ್ತಿದ್ದಾರೆ ಅವ್ರು ಏನಿಲ್ಲ ಅವ್ರ ಪಾಪ ಅವರವ್ರ ಅಭಿಪ್ರಾಯ ಸ್ವತಂತ್ರ ಯಾವ ಪಕ್ಷಕ್ಕಾದ್ರೆ ಯಾರಾದರೂ ಬರ್ಬೋದು ಯಾರಾದರೂ ಅವ್ರು ನಿಲ್ವೋ ಸ್ವತಂತ್ರ ನಾವು ಹೇಳೋಕ್ಕೂ ಬರೋಂಗಿಲ್ಲ ಅವ್ರು ಹಿರಿಯ ನಾಯಕರು ಮಾನಾಯಕರವರು ಎಫೆಕ್ಟ್ ಆಗುತ್ತೆ ಏನಿಲ್ಲ ಅಂಥದ್ದು ಏನಿಲ್ಲ ಅಂಥದ್ದೇನಿಲ್ಲ ಕನಿಷ್ಠ ನಂದು ಒಂದು ಇಪ್ಪತ್ತು ಸಾವಿರ ಲೀಡ್ ಆಗ್ತೈತೆ ನನ್ನ ಕ್ಷೇತ್ರನೂ ಜನ ನೋಡು ಅಲ್ಲಿ ಜನ ಪ್ರೀತಿಯಿಂದ ಬಂದಂಥ ಮತದಾರ ನಂದು ಎರಡು ಸಾವಿರದ ಹದಿನ ಹದಿನಾಲ್ಕರಲ್ಲಿ ಕೂಡ ಹದಿನಾರು ಸಾವಿರ ಲೀಡ್ ಕೊಟ್ಟಂಥ ಕ್ಷೇತ್ರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಎಂಟು ಸಾವಿರ ಕೊಟ್ಟಂಥ ಲೀಡ್ ಕ್ಷೇತ್ರ ಅವತ್ತಿನ ಸಂದರ್ಭ ಕೊರೋನಾ ಬಂದು ಲಾಕ್ಡೌನ ಇವತ್ತಿನ ಸಂದರ್ಭದಾಗ ಒಂದು ಇಪ್ಪತ್ತು ಸಾವಿರ ಲೀಡ್ ನಮ್ಮ ಕ್ಷೇತ್ರಕ್ಕೆ ಕೊಡ್ತೈತೆ ಅಂತ ನನಗೆ ಭಾವನೆ ನಮ್ಮ ಜನ ತೋರಿಸೋಂಥ ಪ್ರೀತಿ ಅವ್ರ ದುಡ್ಡು ಅವ್ರ ಅಧಿಕಾರ ಅವ್ರ ಹೆಂಡ ಕೆಲಸ ಮಾಡೋಲ್ಲ ಕಂಡ ಕೆಲಸ ಮಾಡಲ್ಲ ಭಾಳ ಗ್ರಾಮ ಪಂಚಾಯಿತಿಯಲ್ಲಿ ಚಿಕನ್ ಮಟನ್ ತಿನ್ನಿಸ್ತಂಥ ಎಂಡ ಕಂಡ ಕೊಡೋಂಥ ಕೆಲಸ ಅದೆಲ್ಲ ಸುಳ್ಳು ಕೆಲಸ ಮಾಡಲ್ಲ ನಮ್ಮ ದೇಶದ ಪ್ರಧಾನ ಅಭಿಮಾನಕ್ಕಾಗಿ ಪ್ರತಿಯೊಬ್ಬ ಮತದಾರ ಕೂಡ ಅವ್ರ ಬೊಕಂಡದಲ್ಲಿ ಹತ್ತು ರೂಪಾಯಿ ಖರ್ಚು ಮಾಡಿ ಇವತ್ತು ರಾಜಕಾರಣ ಮಾಡೋಂಥ ಕೆಲಸ ನಮ್ಮ ಮತದಾರರು ನಮ್ಮ ಲೀಡರ್ ಮಾಡ್ತಾರೆ ದುಡ್ಡಿಗೆ ಎಂಡಕ್ಕೆ ಆಶೆ ಕೊಡೋಂಥ ಮತದಾರರು ಈ ಕ್ಷೇತ್ರದಿಲ್ಲ ಮತದಾರ ಭಾಳ ಬುದ್ಧಿವಂತರ ಇದ್ದಾರೆ ಐ ಲೀಡ್ ಮಾಡ್ತಾರೆ ನನ್ನ ಅಂದೇ ಕ್ಷೇತ್ರಲ್ಲ ಎಂಟು ವಿಧಾನಸಭಾ ಕ್ಷೇತ್ರದ ಕೂಡ ಲೀಡ್ ಆಗ್ತೈತಿ ನಾವು ಎರಡು ಚಲೋ ಎರಡು ಸಲ ಚುನಾವಣೆ ಕೂಡ ಈ ಚುನಾವಣೆ ಲೀಡ್ನಲ್ಲಿ ಗೆಲ್ತೀವಿ ನಾನೆಲ್ಲ ಬರೀ ಕೊಪ್ಪಳ ಪಾರ್ಲಿಮೆಂಟಿಗೆ ರಾಯಚೂರು ಕೊಪ್ಪಳ ಬಳ್ಳಾರಿ ಈ ಭಾಗದ ನನ್ನೆಲ್ಲ ಪಕ್ಷದ ಮುಖಂಡರಿಗೆ ಪಕ್ಷದ ಕಾರ್ಯಕರ್ತರಿಗೆ ನನ್ನ ತಾಯಿಂದ ಮಹಿಳೆಯರು ಕೂಡ ಭಾಳ ವಿನಂತಿ ಮಾಡ್ತೀರಿ ನೀವು ಐದು ಗ್ಯಾರಂಟಿನ ಬಗ್ಗೆ ಗ್ಯಾರಂಟಿನ ತಿಟ್ಗೆ ನೆಕ್ಸ್ಟ್ ಜೂನ್ ಜುಲೈದಲ್ಲಿ ನಮ್ಮ ಸರ್ಕಾರನೇ ಬರ್ತೈತಿ ಹಂಗಾಗಿ ನಮ್ಮ ಮಹಿಳೆಯರಿಗೆ ಏನು ನಾವು ನಮ್ಮ ಸರ್ಕಾರದ ಯೋಜನೆ ಕೊಟ್ಟು ಅಂತ ಗೊತ್ತೈತಿ ಭಾಗ್ಯಲಕ್ಷ್ಮಿ ಮಕ್ಕಳಿಗೆ ಸಾಲ ಹೋದಂಥದ್ದು ಹಾಲು ಮಕ್ಕಳಿಗೆ ಹಾಲು ಹಲವಾರು ಇವತ್ತು ಯೋಜನೆ ಕೊಡೋಂಥ ಸರ್ಕಾರ ನಮ್ಮದು ಮಾಡ್ತಾರೆ ಅದಕ್ಕಾಗಿ ಮೂರು ಜಿಲ್ಲೆದ ಕಾರ್ಯಕರ್ತರಿಗೆ ಬಿ ಜೆ ಪಿಯ ಮುಖಂಡರಿಗೆ ಪ್ರತಿಯೊಬ್ಬ ಮತದಾರ ದೇವರಿಗೆ ಕೂಡ ನಾಲ್ಕನೇ ಹತ್ತು ಏಳನೇ ತಾರೀಕು ನಡೆಯೋಂಥ ಚುನಾವಣೆ ಬೆಳಗ್ಗೆಲ್ಲಿದ್ದ ಸಾಯಂಕಾಲವರೆಗೇನ ಭಾಳಷ್ಟು ಹೆಚ್ಚಿನ ಮತದಾನ ತಾವು ಹಾಕ್ಸಬೇಕು ಯಾಕಂದರೆ ಹಂಡ್ರೆಡ್ ಹಂಡ್ರೆಡ್ಗೆ ಇವತ್ತು ಮತದಾರ ನೂರು ಮಂದಿದ್ರೆ ತೊಂಬತ್ತೈದು ಮಂದಿಯನ್ನು ಮತದಾನ ಮಾಡಬೇಕು ಅದಕ್ಕಾಗಿ ನಮ್ಮ ಅಭ್ಯರ್ಥಿ ಒಂದೇ ಮತದಾನ ಒಂದು ನಂಬರ್ ಮತದಾನ ಹಲವಾರು ಎರಡು ಕಡೆ ಇರೋಂಥ ಮೂರು ಜಿಲ್ಲೆಯಲ್ಲಿ ಇರೋಂಥ ನಾಯಕರು ಎಲ್ಲರೂ ಬಿ ಜೆ ಪಿ ಹೆಚ್ಚಿನ ಮತ ಹಾಕಿ ಹೋಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂರು ಅಭ್ಯರ್ಥಿ ನಮ್ಮ ಮೂರು ಪಾರ್ಲಿಮೆಂಟ್ ಹೇಗೆ ಗೆದ್ದಿದ್ವಿ ಅದೇ ಥರ ಗೆಲ್ಲಬೇಕು ಗೆಲ್ಲಂಥ ಅವಕಾಶ ಮತದಾರ ದೇವರ ಕೈಯಲ್ಲಿದ್ದೆ ಅಂತ ತಾವೆಲ್ಲರೂ ಶ್ರಮಪಟ್ಟು ಗೆಲ್ಲಿಸ್ಬೇಕಂತ ಅವರಲ್ಲಿ ಕೈ